ಹಲೋ ಎಲ್ಲರಿಗೂ ನಮಸ್ಕಾರ. Asha Gowda H S fifteen YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ನ ತೊಗೊಂಡು ಬಂದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ತುಂಬ ಯೂಸ್ಫುಲ್ ಆಗಿರುವಂಥದ್ದು. ಹಾಸನ್ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಂದ ನಿಮಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಏನು ಅಂತಂದರೆ, ಹಾಸನಲ್ಲಿ ಫೇಮಸ್ ಆಗಿರುವಂಥ ಎಸ್ ಎಂ ಕೃಷ್ಣ ಲೇಔಟ್ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿದೆ. ಸೊ ಆ ಲೇಔಟಲ್ಲಿ ಕೂಡ ಇವಾಗ ಆ್ಯಕ್ಷನ್ ನಡೀತಾ ಇದೆ. ಏನು ಅಂದರೆ, ಸೈಟ್ಗಳದ್ದು ಆ್ಯಕ್ಷನ್ ನಡೀತಾ ಇರೋದ್ರಿಂದ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲರೂ ಕೂಡ ಹೋಗಿ ಆ ಆ್ಯಕ್ಷನಲ್ಲಿ ನೀವು ಪಾಲ್ಗೊಳ್ಬೋದು. ಆ, ನಿಮಗೆ ತುಂಬ ಒಳ್ಳೊಳ್ಳೆ ಸೈಟ್ಗಳು ಕೂಡ ನಿಮಗೆ ಸಿಗ್ತವೆ. ತುಂಬ ಕಮ್ಮಿ ರೇಟಲ್ಲಿ ಕೂಡ ನಿಮಗೆ ತಗೋಬೋದು, ಪರ್ಚೇಸು ಕೂಡ ಮಾಡ್ಬೋದು. ನಿಮ್ಮ ಕನಸಿನ ಮನೆಗಳನ್ನ ಕೂಡ ನೀವು ಕಟ್ಕೋಬೋದು. ಜೀವನದಲ್ಲಿ ಎಲ್ಲರಿಗೂ ಆಸೆ ಇರುತ್ತೆ, ಒಂದು ಮನೆ ತಗೋಬೇಕು, ಒಂದು ಸೈಟ್ ಕೊಟ್ಟು ತಗೋಬೇಕು ಅಂತ ಹೇಳಿ. ಆ ಚಾನ್ಸ್ ನಿಮಗೆ ಇವಾಗ ಮತ್ತೆ ಆ, ಬಂದಿದೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನೀವೆಲ್ಲರೂ ಕೂಡ ಆ, ಈ ಆ, ಹಾಸನ ಅರ್ಬನ್ ಏರಿಯಾ ಡೆವಲಪ್ಮೆಂಟ್ ಡಿಪಾರ್ಟ್ ಎಲ್ಲರೂ ಕೂಡ ಹೋಗಿ ಈ ಆ್ಯಕ್ಷನಲ್ಲಿ ಪಾಲ್ಗೊಳ್ಬೋದು. ಅದರಲ್ಲಿ ನಿಮಗೆ mid site start from two thousand square ಫೀಟಿಗೆ ಸಿಗ್ತಾ ಇದೆ. ಹಾಗೆ ಕಾರ್ನರ್ ಸೈಟ್ಗಳೆಲ್ಲ ಬಂದ್ಬಿಟ್ಟು two thou two thousand three hundred, approximately two thousand three hundred. ನಾನು ಇಷ್ಟೇ ಪರ್ಫೆಕ್ಟ್ ಅಂತ ಹೇಳೋದಿಲ್ಲ. ರೇಟ್ ನಿಮಗೆ ಈ ಆ, ಈ ರೇಂಜಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ನಿಮಗೆ ಕಮರ್ಷಿಯಲ್ ಸೈಟ್ ಕಮರ್ಷಿಯಲ್ ಸೈಟ್ಗಳೆಲ್ಲದು ಕೂಡ three thousand two hundred square ಫೀಟಿಗೆ ಸಿಗ್ತಾ ಇದೆ. ಸೊ ಇದು ಒಳ್ಳೆ ಲಕ್ಕಿ ಚಾನ್ಸ್ ಅಂತ ಹೇಳ್ಬೋದು. ಯಾರ್ಯಾರಿಗೆ ಕನಸಿನ ಸೈಟ್ನ ತಗೋಬೇಕು ಅಂತ ಆಸೆ ಪಟ್ಟವರು ಎಲ್ಲರೂ ಕೂಡ ಹೋಗಿ ಆ, ನೀವು ಈ ಸೈಟ್ಗಳನ್ನ ಪರ್ಚೇಸ್ ಮಾಡ್ಬೋದು. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದ್ರ ಪೂರ್ತಿ ಡೀಟೇಲ್ಸ್ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೀನಿ. ಎಲ್ಲರೂ ಕೂಡ ಹೋಗಿ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲಲ್ಲಿ ಡೀಟೇಲ್ಸ್ ಎಲ್ಲ ಇದೆ ಕೂಡ, ನೀವು ಹೋಗಿ ಸರ್ಚ್ ಮಾಡ್ಬೋದು. ಆಲ್ರೆಡಿ ಅಪ್ಲಿಕೇಶನ್ನ ಹಾಕ್ತಾ ಇದ್ದಾರೆ. ಈ ಮಂತ್ ಲಾಸ್ಟ್ ಸೆವೆಂಟೀನ್ತ್ ಏಪ್ರಿಲು ನಿಮಗೆ ಲಾಸ್ಟ್ ಡೇಟ್ ಆಗಿರುತ್ತೆ. ಯಾರೆಲ್ಲ ಇಂಟ್ರೆಸ್ಟ್ ಇದೆ ಅವರಿಗೆಲ್ಲರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಯಾರಿಗೆ ಸೈಟ್ ತಗೋಬೇಕು ಅಂತ ಆಸೆ ಇದೆ ಅವರೆಲ್ಲರೂ ಕೂಡ ಹೋಗಿ ಆ, ಈ ಆ್ಯಕ್ಷನಲ್ಲಿ ಪಾಲ್ಗೊಂಡು ನೀವು ಕೂಡ ಸೈಟ್ನ ಪರ್ಚೇಸ್ ಮಾಡ್ಬೋದು. ತುಂಬ ಒಳ್ಳೆ ಡೆವಲಪ್ಮೆಂಟ್ ಆಗಿರುವಂಥ ಲೇಔಟ್ ಅದು. ಅದರಲ್ಲಿ ಏಷ್ಯನ್ ನಂಬರ್ ಒನ್ ಲೇಔಟ್ ಅಂತಲೂ ಕೂಡ ಅದಕ್ಕೆ ನಿಮಗೆ ಆ, ಅದಕ್ಕೆ ಅವಾರ್ಡ್ ಕೂಡ ಬಂದಿದೆ. ಸೊ ಇದು ಗೌರ್ಮೆ ಅಫಿಷಿಯಲ್ ಅಫಿಷಿಯಲಿ ಇದು ಅನೌನ್ಸ್ ಆಗಿರೋದ್ರಿಂದ ಆ, ನಿಮ್ಮ ನಗರಾಭಿವೃದ್ಧಿ ಇಲಾಖೆಗಳಲ್ಲೂ ಕೂಡ ಹೋಗಿ ನಿಮಗೆ ಡೀಟೇಲ್ಸ್ ಎಲ್ಲ ಪಕ್ಕ ಸಿಕ್ಕೇ ಸಿಗುತ್ತೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲೂ ಕೂಡ ಅದ್ರ ಬಗ್ಗೆ ಡೀಟೇಲ್ಸ್ ನಾನು ಹಾಕಿರ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲರೂ ಕೂಡ ಹೋಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡಿ. Thank you for watching. ಹೀಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ. Thank you so much.